ಕಾಂಗ್ರೆಸ್ನವರು ಏನ್ ಮಾತಾಡ್ತಾ ಇದ್ರು ಮಾಧ್ಯಮದವರ ಮುಂದೆ ಬಂದು ಕೆಪಿಸಿಸಿ ಅಧ್ಯಕ್ಷರ ಬಗ್ಗೆನೆ ಹೇಗ್ ಬೇಕೋ ಹಾಗೆ ಏಕವಚನದಲ್ಲಿ ಎಷ್ಟು ಮಾತಾಡಬೇಕೋ ಅಷ್ಟು ಹೇಗೆಗೋ ಮಾತಾಡ್ತಾ ಇದ್ರು. ಅದಕ್ಕೆ ಅದೆಲ್ಲದಕ್ಕೂ ಒಂದು ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮತ್ತೆ ಇದೀಗ Mallikarjuna Kharge ಅವರು ಎಲ್ಲ ಬಾಯಿ ಮುಚ್ಕೊಂಡು ತೆಪ್ಪುಗಿರಿ ಅಂತ ಹೇಳಿದ್ದಾರೆ. ಯಾರಿಗೆ ಹೇಳಿದ್ದಾರೆ, ಏನಾಯ್ತು ನೋಡೋಣ ಬನ್ನಿ. ಬಹಿರಂಗ ಹೇಳಿಕೆ ನೀಡದೆ ತೆಪ್ಪುಗಿರಿ ಅಂತ ರಾಜಣ್ಣಂಗೆ ಖರ್ಗೆ ಅವರು ಹೇಳಿದ್ದಾರೆ. rajanna ಅವರು ನೇರ ನೇರವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು. ಹೆಚ್ಚುವರಿಯಾಗಿ ಇನ್ನೊಂದು ಡಿ ಸಿ ಎಂ ಹುದ್ದೆಯನ್ನ ಸೃಷ್ಟಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರು ಮೊದಲಿಗೆ rajanna ಅವರು. ಡಿ ಸಿ ಎಂ ಸ್ಥಾನದಿಂದ dk shivakumar ಅವರನ್ನ ಕೆಳಗಿಳಿಸಬೇಕು ಅಂತ ಡೈರೆಕ್ಟ್ ಆಗಿ ಹೇಳ್ತಿರ್ಲಿಲ್ಲ. ಡಿ ಸಿ ಎಂ ಇನ್ನೊಂದು ಹುದ್ದೆ ಬೇಕು ಅಂತ ಕೇಳ್ಕೊಳ್ತಾ ಇದ್ರು. ಅದಾದ್ಮೇಲೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗ್ಲಿ ಅಂತ ಹೇಳ್ತಾ ಇದ್ರು. ಕೊನೆಗೆ ಅದ್ ಎಲ್ಲಿಗೆ ಬಂದು ನಿಂತ್ಕೊಳ್ತು ಅಂತ ಹೇಳಿದ್ರೆ, ಕೆಪಿಸಿಸಿ ಅಧ್ಯಕ್ಷ dk shivakumar ಅವರ ಹೆಸರನ್ನೂ ಪ್ರಸ್ತಾಪಿಸಿ ಮಾತನಾಡುವ ಹಂತಕ್ಕೆ ಬಂದು ನಿಂತ್ಕೊಬಿಡ್ತು. ಈ ಎಚ್ಚರಿಕೆ ಪಚ್ಚರಿಕೆಗೆಲ್ಲ ಹೆದರಲ್ಲ ಅಂತ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ಹೇಳಿದ್ದು. ಅದರ ಜೊತೆಗೆ ರಾ ಯಾರು ಕೂಡ ಇಲ್ಲಿ ಸಿ ಎಂ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇಲ್ಲ, ಎ ಐ ಸಿ ಸಿ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇರೋದೇ dk shivakumar. ಸದಾಶಿವನಗರದಲ್ಲಿ, ತುಮಕೂರಲ್ಲಿ ಅಲ್ಲೊಂದು ಮನೆ ಇಲ್ಲೊಂದು ಮನೆ, ಇದೆಲ್ಲವನ್ನು ಕೂಡ rajanna ಅವರು ಕೆಪಿಸಿಸಿ ಅಧ್ಯಕ್ಷರ ವಿರುದ್ಧವಾಗಿ ಮಾತನಾಡಿರೋದು. ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಅದರದ್ದೇ ಆದಂಥ ಗೌರವ, ಸ್ಥಾನಮಾನ ಅನ್ನುವಂಥದ್ದಿದೆ. ಸಿ ಎಂ ಸ್ಥಾನಕ್ಕೆ ಎಷ್ಟು ಗೌರವ ಕೊಡ್ತಾರೋ ಒಂದು ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೂ ಕೂಡ ಅಷ್ಟೇ ಗೌರವವನ್ನು ಕೊಡಬೇಕು ಅನ್ನುವಂಥದ್ದು ಬೇಸಿಕ್ ಸೆನ್ಸ್. ಅದನ್ನೇ ಮರೆತಿದ್ದಂಥ rajanna ಅವರಿಗೆ ಖರ್ಗೆ ಅವರು ಯಾವಾಗ ಏನು ಮಾಡಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ, ಅಲ್ಲಿವರೆಗೂ ನೀವು ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಬಹಿರಂಗ ಹೇಳಿಕೆಯನ್ನು ಕೊಡೋದನ್ನ ಮೊದಲಿಗೆ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಆಗಿರಬಹುದು, ಅಥವಾ ಸಿಎಂ ಬದಲಾವಣೆಯ ವಿಚಾರ ಆಗಿರಬಹುದು, ಅಥವಾ ಡಿ ಸಿ ಎಂ ಹೆಚ್ಚುವರಿ ಸ್ಥಾನವನ್ನು ನೀಡುವ ವಿಚಾರ ಆಗಿರಬಹುದು. ಹೈಕಮಾಂಡ್ಗೆ ಸೂಕ್ತ ಸಮಯದಲ್ಲಿ ಏನ್ ಮಾಡಬೇಕು ಅನ್ನುವಂಥದ್ದು ಗೊತ್ತಿದೆ, ಅದನ್ನ ನಾವು ಮಾಡ್ತೀವಿ, ನೀವು ಮಾತಾಡಕ್ ಹೋಗ್ಬೇಡಿ ಅಂತ ಹೇಳಿದ್ದಾರೆ. ಈ ಮುಖಾಂತರವಾಗಿ rajanna ಅವರಿಗೆ ಒಂದ್ ಬಿಸಿ ಮುಟ್ಟಿಸುವಂತ ಕೆಲಸವನ್ನ Mallikarjuna Kharge ಅವರು ಮಾಡಿದ್ದಾರೆ. ಸೊ ಫೈನಲಿ ಹಿಂಗಾದ್ರೂ ಸುಮ್ಮನೆ ಆಗ್ತಾರಾ ಅನ್ನೋದೊಂದು ಪ್ರಶ್ನೆ. ಯಾಕಂದ್ರೆ ಇಲ್ಲಿ ಬೇಸರದ ಸುದ್ದಿ ಏನಾಗತ್ತೆ, rajanna ಅವರು ಹಿರಿಯ ನಾಯಕರು, ಅನುಭವಿ ನಾಯಕರು, ಎಲ್ಲ ಗೊತ್ತಿರುವಂತ ನಾಯಕರು. ಹೀಗಿರ್ಬೇಕಾದ್ರೆ ಪಕ್ಷದ ಗೌರವವನ್ನು ಅವರೇ ಕಾಪಾಡ್ಕೋಬೇಕು, ಅವರ ಗೌರವವನ್ನು ಅವರೇ ಕಾಪಾಡಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಿರುವಂತ ಗೌರವವನ್ನು ಅವರೇ ಕಾಪಾಡಬೇಕು. dk shivakumar ಅಂತ ಅಲ್ಲ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕಿರುವಂತ ಗೌರವ ಇದೆಯಲ್ಲ ಅದನ್ನ ಪಕ್ಷದ ಹಿರಿಯ ನಾಯಕ ಆಗಿ ಅವರೇ ಅದನ್ನ ಪಾಲನೆ ಮಾಡಬೇಕಾಗತ್ತೆ. ಸೊ ಈ ಥರದೊಂದು ಖಡಕ್ಕಾದಂಥ ಆದೇಶವನ್ನ, ಸಂದೇಶವನ್ನ, ಸೂಚನೆಯನ್ನ Mallikarjuna Kharge ಅವರು ಕೊಡಬೇಕಾಗಿತ್ತು. ಅದರ ಅನಿವಾರ್ಯತೆ ಇತ್ತು. ಇಲ್ಲ ಅಂತ ಅಂದ್ರೆ ಕಾಂಗ್ರೆಸ್ಗೆ ಮತ್ತಷ್ಟು ಡ್ಯಾಮೇಜ್ ಆಗ್ತಿತ್ತು. ಹಾದಿಲಿ ಬೀದಿಲಿ ನಿಂತ್ಕೊಂಡು ಮಾತಾಡೋದ್ರಿಂದ ಅದು ಕಾಂಗ್ರೆಸ್ಗೆ ಹೊಡೆತ ಬೀಳ್ತಿತ್ತು. ಸೊ ಫೈನಲಿ ಇದೊಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಎಷ್ಟು ದಿನ ಸೈಲೆಂಟ್ ಆಗಿರ್ತಾರೆ ಅನ್ನೋದು ಪ್ರಶ್ನೆ.